ಮುಂದೆ ಬಿದ್ದರೆ ನಾನು ಉಳಿಯಲ್ಲ ಸರ್, ಬಟ್ ಆದರೆ ನಾನು ಬೀಳಲ್ಲ ಸರ್. ಗಾಡಿ ಲಾರಿ ಹತ್ತಿದಾಗ ಈ ಕರಳೆಲ್ಲ ಇಲ್ಲಿ ಹತ್ತಿ ಕೈ ಮೇಲೆ ಹತ್ತೋಗಿದ್ದು, ಇದೆಲ್ಲ ಹೊರಗಡೆ ಈಚೆ ಬಂದಿದ್ದು.
ಮೈ ಮೇಲೆ ಹತ್ತೋಗಿತ್ತ ಅವಾಗ? ಮೈ ಗಾಡ್. ಹಾಂ ಹಾಂ
ಅದನ್ನು ಆ ಟೈಮಲ್ಲಿ ಒಳಗಡೆ ಹಾಕೋಕ್ಕಾಗಲಿಲ್ಲ, ಅದನ್ನು ಒಳಗಡೆ ಹಾಕೋಕ್ಕಾಗಲಿಲ್ಲ.
ಹಾಂ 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 ಹಾಂ
ಸೊ ಹಂಗಾಗಿ ಅದು ಹೊರಗಡೆನೇ ಇದೆ. ಬೆಳಗ್ಗೆ ಎದ್ದು ಅದನ್ನು ಇದೂ ಹೊರತು ಹೊರಗಡೆ ಇದೆ, ಇವತ್ತು ಹೊರಗಡೆನೇ ಇದೆ.
ಇವತ್ತು ಅದು ಹೊರಗಡೆಯಿಂದ ಫಂಕ್ಷನ್ ಮಾಡ್ತಾ ಇದೆ.
ಬೆಳಗ್ಗೆ ಎದ್ದು ಸಾಯಂಕಾಲ ಬೆಳಗ್ಗೆ ಎರಡು ಟೈಮು ಸ್ನಾನ ಮಾಡಿ ಅದನ್ನು ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಮಾಡಿ ತಿರ್ಗಾ ಬ್ಯಾಂಡೇಜ್ ಕಟ್ಟಿ ಅದ್ರ ಮೇಲೆ ಒಂದು ಬಟ್ಟೆ ಕಟ್ಟಿ ಅದ್ರ ಮೇಲೆ ಒಂದು ಕವರ್ ಕಟ್ಕೊಂಡು ಅದೇನೋ ಬ್ಲೀಡಿಂಗ್ ಆದರೆ ಈಚೆ ಬರೋನು ಅದ್ರ ಮೇಲೆ ಒಂದು ಬಟ್ಟೆ ಕಟ್ಕೊಂಡು ಬೆಳಗ್ಗೆ ಎದ್ದು ಹೋರಾಟಕ್ಕೆ ಸ್ಟಾರ್ಟ್ ಮಾಡಿ.
ಈ ಕೆಲಸ ತಾವು ಸ್ವತಃ ಮಾಡ್ಕೋಬೇಕು ಡೈಲಿ.
ಸರ್ ವೀಲ್ ಚೇರ್ಲ್ಲಿ ಓಡಾಡ್ತಿದ್ದೆ ಸರ್, ಊಟಕ್ಕಿರಲಿಲ್ಲ ಸರ್. ಒಂದೊತ್ತು ಊಟ ಮಾಡಿ ಎರಡೊತ್ತು ಉಪವಾಸ ಇರ್ತಿದ್ವಿ, ಜೀವನನೂ ನೋಡಿದ್ದೀವಿ ಸರ್. ಇವತ್ತು ಕಾರಲ್ಲಿ ಓಡಾಡ್ತಾ ಇದ್ದೀವಿ. ಬದಲಾವಣೆ ಸಾಧ್ಯ ಸರ್, ನಾವು ಪ್ರಯತ್ನ ಪಡ್ತಾ ಇರಬೇಕು. ಸೋಲು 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 ಅಂದಮೇಲೆ ಗೆಲುವು ಬಂದೇ ಬರುತ್ತೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ಕುದುರೆ ವೀರಪ್ಪ ದೇವಸ್ಥಾನದ ವರ್ಧಂತ್ಯೋತ್ಸವದ ಪ್ರಯುಕ್ತವಾಗಿ ಕೆಲವೊಂದು ಸಾಮಾಜಿಕ ಕಾರ್ಯಕ್ರಮಗಳು ಕೂಡ ನಡೀತು. ಸೊ ಈ ಹೊತ್ತಲ್ಲಿ ಒಬ್ಬ ವಿಶೇಷ ಪರ್ಸನ್ ನಮ್ಮ ಜೊತೆ ಇದ್ದಾರೆ. ಅವರ ಹೆಸರು ಕೆ ಎಸ್ ಮಂಜುನಾಥ್ ಅಂತ. ನವಚೇತನ ಚಾರಿಟೇಬಲ್ ಟ್ರಸ್ಟ್ ಅನ್ನು ಅವ್ರು ನಡೆಸ್ತಾ ಇದ್ದಾರೆ. ಅವ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಬೇಕು. ಯಾಕಂದ್ರೆ ಒಂದಷ್ಟು ನಿಮಗೆ ಆ ಅವರ ಜೀವನವನ್ನು ನೋಡಿದಾಗ ಒಂದಷ್ಟು ಹೋಪ್ಸ್ ನಿಮ್ಮ ಜೀವನದಲ್ಲೂ ಬರುತ್ತೆ ಅಂತ ನಾನು ಅನ್ಕೋತೀನಿ. ಆ ಸಲುವಾಗಿ ಈ ಒಂದು ಚಿಕ್ಕ ಮಾತುಕತೆ ಮಾಡ್ತೀನಿ, ತುಂಬ ಅವ್ರ ಟೈಮ್ ವೇಸ್ಟ್ ಮಾಡಲ್ಲ. ಸರ್ ನಮಸ್ತೆ ಸರ್, ತಮ್ಮ ಹೆಸರು ಕೆ ಎಸ್ ಮಂಜುನಾಥ್. ಈ ಜೀವನ ಸ್ಟಾರ್ಟ್ ಆಗಿದ್ದು ಯಾವಾಗ ಸರ್?
ಹೆಸರು ಕೆ ಎಸ್ ಮಂಜು.
ಈ ಚಾರಿಟೇಬಲ್ ಟ್ರಸ್ಟ್ ಮಾಡಿದ್ದು ಯಾವಾಗ ಮತ್ತು ನಿಮ್ಮ ಸಾಮಾಜಿಕವಾಗಿ ನೀವು ಸೇವೆ ಮಾಡ್ತಾ ಬಂದಿರೋದು ಯಾವಾಗಿಂದ ಸರ್?
ಎರಡು ಸಾವಿರದ ಮೂರರಲ್ಲಿ ಒಂದು ರಸ್ತೆ ಅಪಘಾತದಲ್ಲಿ ನನ್ನ ಕೈಕಾಲು ಎರಡು ಕಳ್ಕೊತೀನಿ. ಕಳ್ಕೊಂಡು ಸತತ ಏಳು ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿ ಕಳಿತೀನಿ.
ಡಿಸ್ಪ್ಲೇ ಓಪನ್ ಹತ್ತಿರ ಬನ್ನಿ. ಹಾಂ
ಸ್ಪೈನಲ್ ಇಂಜುರಿಯಾಗಿ ಒಂದು ಕೈ ಕಳ್ಕೊಂಡು ಒಂದು ಕಾಲು ಕಳ್ಕೊಂಡು ಸತತ ಏಳು ವರ್ಷ ಆಸ್ಪತ್ರೆಯಲ್ಲಿ ಕಳಿತೀನಿ.
ಹಾಂ
ಅಲ್ಲಿಂದ ಹೊರಗಡೆ ಬಂದು ಮನೇಲಿ ಮೂರು ವರ್ಷ ಕಳಿತೀನಿ. ಎರಡು ಸಾವಿರದ ಹದಿಮೂರುವರೆಗೂ ಕೂಡ ನನ್ನ ಜೀವನದಲ್ಲಿ ಕಷ್ಟಕರವಾದ ದಿನಗಳು. ಅದಾದ ಮೇಲೆ ಹೊರಗಡೆ ಬಂದು ಒಂದು ಗೋಲ್ ಇತ್ತು ನನ್ನ ಲೈಫಲ್ಲಿ. ನಾನು ಏನೇ ಮಾಡಿದ್ರು, ನಾನು ಏನೇ ಕಷ್ಟಪಟ್ಟಾದರೂ ನನ್ನ ತಂದೆ ತಾಯಿನ ಸಾಕಬೇಕು ಅನ್ನೋ ಒಂದು ಆಸೆ ಇತ್ತು. ಎರಡು ಸಾವಿರದ ಹದಿನೈದರಲ್ಲಿ ನಂದು ಕನಕಪುರದಲ್ಲಿ ಒಂದು ಸ್ವಂತ ಒಂದು ಕ್ಯಾಂಡಿಮೆಂಟ್ಸ್ ಅಂಗಡಿನ ಓಪನ್ ಮಾಡ್ತೀನಿ, ವೀಲ್ ಚೇರ್ಲೇ ಕುತ್ಕೊಂಡು. ಯಾಕಂದರೆ ಬೇಡೋದ್ರಿಂದ ಏನೂ ಸಿಗಲ್ಲ, ದುಡ್ದು ನಾಲ್ಕು ಜನಕ್ಕೆ ಆದರ್ಶ ಆಗಬೇಕು ಅಂತ ನಾನೊಂದು ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಸಕ್ಸಸ್ ಕೂಡ ಆಯ್ತೀನಿ. ಅದಾದಮೇಲೆ ನನ್ನ ಕ್ಯಾಂಡಿಮೆಂಟ್ಸ್ ಮುಂದೆ ತುಂಬ ಜನ ಕಷ್ಟದಲ್ಲಿರೋರು, ನೊಂದೋರು, ವಿಶೇಷ ಚೇತನರು, ಹಲವಾರು ರೀತಿಯಲ್ಲಿ ಅವ್ರು ಮಾಡೋವಂಥ ಕೆಲಸಗಳನ್ನ ನೋಡಿ ಇಲ್ಲ ಇಲ್ಲೇನೋ ಒಂದು ಪರಿವರ್ತನೆ ತರಬೇಕು ಅಂತ ಒಂದು ಪ್ರಯತ್ನ ಮಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ Navachetana charitable trust for disables ಅನ್ನೋ ಒಂದು ಸಂಸ್ಥೆನ ಸ್ಥಾಪನೆ ಮಾಡ್ತೀನಿ. ಸ್ಥಾಪನೆ ಮಾಡಿ ನಾವೊಂದು ಹದಿನೈದು ಜನ ಅಂಗವಿಕಲರು ಸೇರಿ ಇದನ್ನು ವಿಕಲಚೇತನರ ಕ್ಷೇಮಾಭಿವೃದ್ಧಿಗೋಸ್ಕರ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೋಸ್ಕರ ಸೇವೆ ಮಾಡಬೇಕು ಅಂತ ಸ್ಥಾಪನೆ ಮಾಡ್ತೀವಿ.
ಮೊದಲ ದಿನಗಳು ತುಂಬ ಕಷ್ಟಕರವಾಗಿ ಇರ್ತದೆ. ಯಾವುದೇ ಒಂದು ಕೆಲಸ ನೀವು ಸ್ಟಾರ್ಟ್ ಮಾಡಿದಾಗ ಅಷ್ಟು ಫಸ್ಟ್ ಫಸ್ಟ್ ಯಶಸ್ಸು ಸಿಕ್ಕಲ್ಲ, ಸಿಕ್ಕಿದ್ರೂ ಶಾಶ್ವತವಾಗಿ ಉಳಿಯಲ್ಲ. ನಮ್ಮ ಇಂಟೆನ್ಷನ್ ಒಂದೇ ಆಗಿರ್ತದೆ, ನಾವು ಸಮಾಜದಲ್ಲಿ ನಾವು ಕೂಡ ಏನಾದರೂ ಒಂದು ಸಾಧನೆ ಮಾಡಬಲ್ಲ ಅನ್ನೋ ಒಂದು ಉದ್ದೇಶದಿಂದ ಈ ಸಂಸ್ಥೆನ ಸ್ಟಾರ್ಟ್ ಮಾಡ್ತೀವಿ. ಮೊಟ್ಟ ಮೊದಲ ಬಾರಿಗೆ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಒಂದು ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀವಿ. ಕೃತಕ ಕೈ ಕಾಲಿಲ್ಲದೆ ಇರತಕ್ಕಂಥ ವಿಕಲಚೇತನರು, ದೃಷ್ಟಿ ವಿಕಲಚೇತನ ಸೇರಿಸ್ಕೊಂಡು ಅವ್ರಿಗೊಂದು ಸಿಂಗಿಂಗ್ ಕಾಂಪಿಟೇಷನ್ ಮಾಡ್ತೀವಿ. ಆ ಸಿಂಗಿಂಗ್ ಕಾಂಪಿಟೇಷನಲ್ಲಿ ಏನು ಮಾಡ್ತೀವಿ ಅಂದರೆ ವಿಕಲಚೇತನ ಮತ್ತು ದೃಷ್ಟಿಹೀನರನ್ನ ಕಾಂಪಿಟೇಷನ್ ಮಾಡಿ ಒಳ್ಳೊಳ್ಳೆ ಜಡ್ಜಸ್ನ ಕರ್ಕೊಂಬಂದು ಒಂದು ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಆ ದೊಡ್ಡ ಯಶಸ್ಸು ಸಿಕ್ಕಿದ ಮೇಲೆ ಈ ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾವು ವಿಕಲಚೇತನ ವೀಲ್ ಚೇರ್ ಕೊಡೋದು, ಬರಹ ಪುಸ್ತಕಗಳನ್ನ ಕೊಡೋದು ಸರ್ಕಾರಿ ಶಾಲೆ ಮಕ್ಕಳಿಗೆ. ಎಲ್ಲರೂ ಕೇಳ್ತಾ ಇರ್ತಾರೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ನಿಮ್ಮ ಕೈಲೇ ಏನೂ ಮಾಡೋಕ್ಕಲ್ಲ, ಸರ್ಕಾರಿ ಶಾಲೆ ಮಕ್ಕಳಿಗೆ ಬುಕ್ ಯಾಕೆ ಕೊಡ್ತೀರಿ? ಇವತ್ತಿನ ಸಮಾಜ ಹೆಂಗಿದೆ ಅಂದರೆ ವಿಕಲಚೇತನ ನೋಡಿದ್ರೆ ಓ ಇವನು ಬೇಡಕ್ಕೆ ಮಾತ್ರ ಲಾಯಕು ಅನ್ನೋ ಒಂದು ಇಂಟೆನ್ಷಲ್ಲಿ ಇವತ್ತು ನಮ್ಮ ದೊಡ್ಡವರೆಲ್ಲ ನಾವು ಸೇರ್ಕೊಂಡಿದ್ವಿ. ಇಂಥ ಎಷ್ಟೋ ಧಾರ್ಮಿಕ ಸಭೆಗಳಲ್ಲಿ ಇಲ್ಲ ಇವರು ಸಾಧಕರು ಸಾಧಕರು ಅಂತ ಹೇಳಿ ಹೇಳಿ ಅರ್ಥ ಮಾಡಿಸುವಂಥ ಒಂದು ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ಬಂದಿದೆ. ಹಾಗಾಗಿ ನಮ್ಮ ಇಂಟೆನ್ಷನ್ ಆಗಿತ್ತು ಏನಾಗಿತ್ತು ಅಂದರೆ ಇಡೀ ಇಂಡಿಯಾದಲ್ಲ ಇಡೀ ವಿಶ್ವದಲ್ಲೇ ವಿಕಲಚೇತನರು ತುಂಬ ಸಾಧಕರಿದ್ದಾರೆ. ಯಾಕಂದರೆ ನಾವೆರಡೂ ಕೈಕಾಲು ಇದ್ಕೊಂಡು ಓಡಾಡ್ಕೊಂಡು ಏನಾದರೂ ಒಂದು ಜೀವನ ಕಟ್ಬೋದು. ಬಟ್ ವಿಕಲಚೇತನರು ಏನಿಲ್ಲದೇನೂ ಜೀವನ ಕಟ್ಟೋರಿದ್ದಾರೆ. ಎಲ್ಲೋ ಹತ್ತು ಪರ್ಸೆಂಟ್ ಜನ ತಪ್ಪು ಜೀವನದ ಪ್ರವೃತ್ತಿನ ಆತ ರೂಪಿಸ್ಕೊಂಡಿದ್ದಾರೆ. ಬಟ್ ವಿಕಲಚೇತನ ತುಂಬ ಒಳ್ಳೆ ಮಟ್ಟದ ಸಾಧನೆ ಮಾಡ್ತಾರೆ. ನಾವು ಏನು ಸ್ಟಾರ್ಟ್ ಮಾಡ್ದೋ ಸರ್ಕಾರಿ ಶಾಲೆ ಮಕ್ಕಳಿಗೆ ಸಮಾಜದ ಕಳಕಳಿನ ಅರ್ಥ ಮಾಡ್ಸೋಕೆ ಸ್ಟಾರ್ಟ್. ಇವಾಗ ನಾವು ಐದು ಬುಕ್ ಕೊಟ್ಟರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಅವ್ರಿಗೆ ಹೇಳೋದು ಒಂದೇ ಮಾತು, ನಾವು ಇವತ್ತು ನಿಮ್ಗೆ ಐದು ಬುಕ್ ಕೊಡ್ತಾಯಿದ್ದೀವಿ, ನನಗೊಂದು ಕೈ ಇಲ್ಲ ಒಂದು ಕಾಲಿಲ್ಲ, ನಾನು ನಿನ್ಗೆ ಐದು ಬುಕ್ ಕೊಡ್ತಾಯಿದ್ದೀನಿ, ನೀನು ದುಡಿದು ದೊಡ್ಡವನಾದ್ಮೇಲೆ ನಿನ್ನ ಶಾಲೆಗೆ, ನೀನು ಓದಿರೋ ಶಾಲೆಗೆ, ನಿನ್ನ ಊರಿನಲ್ಲಿರೋ ಶಾಲೆಗೆ ನೀನು ಹತ್ತತ್ತು ಮಕ್ಕಳು ಕೊಡ್ಬೇಕು ಮಕ್ಕಳ ಅಂತ ಕೇಳ್ಕೊತೀವಿ. ಯಾಕೆ ಅಂದರೆ ಸಮಾಜದಲ್ಲಿ ಯಾವಾಗ ಸಮಾಜದ ಕೆಲಸಗಳು ಮಕ್ಕಳಿಂದ ಸ್ಟಾರ್ಟ್ ಆಯ್ತವೋ ದೊಡ್ಡವ್ರಿಗೆ ಆಟೋಮೆಟಿಕ್ಲಿ ರೀಚ್ ಆಗುತ್ತೆ. ಆ ಇಂಟೆನ್ಷನ್ ಇಕ್ಕೊಂಡು ಸ್ಟಾರ್ಟ್ ಮಾಡ್ದೋ. ಕ ನಾವು ಸ್ಟಾರ್ಟ್ ಮಾಡಿದ್ದು ಬರೀ ಮುನ್ನೂರು ಬುಕ್ ಎತ್ಕೊಂಡು ಇದೇ ಗುಡ್ಡದ ಮೇಲೆ ಸಿಗಂದೂರ್ನ ಬ್ಯಾಕ್ವರ್ಡ್ ಅನ್ನೋ ಶಾಲೆಗೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಒಂದು ಲಕ್ಷ ಮಕ್ಕಳಿಗೆ ಕಳೆದ ವರ್ಷ ಇಪ್ಪತ್ತ ಮೂರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರಲ್ಲಿ ಐದು ಲಕ್ಷ ಮಕ್ಕಳಿಗೆ ಬುಕ್ಗಳನ್ನ ತಲುಪಿಸುವಂಥ ಕೆಲಸ ಮಾಡಿ. ನಮ್ಮ ಉದ್ದೇಶ ಬರೀ ಅಂಗವಿಕಲರಿಗೆ ಸೇವೆ ಮಾಡಬೇಕು ಅನ್ನೋದಲ್ಲ, ಸಮಾಜದ ಒಂದು ಪರಿವರ್ತನೆ ತರಬೇಕು ಅಂತ ಪ್ರಯತ್ನ ಮಾಡಿದು ಸಕ್ಸಸ್ ಆಯಿತು. ನಾನು ಒಂದು ವೀಲ್ ಚೇರ್ ತೊಗೋಬೇಕಾದ್ರೆ ಸರ್ಕಾರಿ ಕಚೇರಿಗಳಿಗೆ ಹತ್ತು ಸತಿ ಅಲಿತಿದ್ದೆ. ಇವತ್ತು ಅಂಥದ್ದು ಒಂದು ಐನೂರು ವೀಲ್ ಚೇರ್ ಗಂಟ ಕೊಟ್ಟಿದ್ದೀವಿ, ಕೊಡ್ತಾ ಕುತ್ಕೊಂಡು ಕೊಡ್ತಾಯಿದ್ದೀವಿ. ಯಾರೇ ಕಷ್ಟ ಅಂತ ಬಂದರೂ ಸಹಾಯ ಮಾಡ್ತಾಯಿದ್ದೀವಿ. ನಮ್ಮ ಶಾಲೆಯಲ್ಲಿ ದಾಸೋಹ, ನಮ್ಮ ಊರಿನಲ್ಲಿ ದಾಸೋಹ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿಯೊಂದು ಕೆಲಸ ಕಾರ್ಯಗಳು ಹಿಂಗೆ ನಡೀತಾ ಇದೆ ಜನಗಳ ಆಶೀರ್ವಾದ. ಇದು ನನ್ನ ಜೀವನ ಕೈಗಳು.
ಸರ್, ನೀವು ಮೂಲತಃ ಎಲ್ಲಿ ಅವರು?
ನಾನು ಮೂಲತಃ ಕನಕಪುರ.
ಕನಕಪುರ.
ಕನಕಪುರ
ನಾನು ಒಂದು ವಿಷಯ ಕೇಳ್ಪಟ್ಟೆ, ಇಲ್ಲಿ ಇಲ್ಲಿಯವರಿಂದ ಗೊತ್ತಾಗಿತ್ತು. ತಾವು ಅಲ್ಲಿಂದ ನೀವು ಇವತ್ತು ರಾಮನಗರದಿಂದ ಬಂದ್ರಿ ಅಂತ ನಾನು ಅಂದ್ಕೋತೀನಿ. ಅಲ್ಲಿಂದ ತಾವೇ ತಾವು ಸ್ವತಃ ಕಾರ್ ಓಡಿಸ್ಕೊ ಬಂದ್ರಿ ಅಂತ.
ಅದು
ಹೆಂಗೆ ಸರ್ ಈ ಸಾಧ್ಯ ಇದು? ಇದು ಒಂದು ನಾಲ್ಕು ಜನಕ್ಕೆ ಭರವಸೆ ಕೊಡುತ್ತೆ ಅಂತ.
ನನ್ನ ಮಂಗಳೂರಿನ ಒಬ್ಬರು ಸ್ನೇಹಿತರು ನನಗೊಂದು ಕಾರ್ ಕೊಟ್ಟಿದ್ರು, ನನಗೆ ಕಾರ್ ಕೊಟ್ಟಿದ್ರು.
ಹಾಂ ಹಾಂ
ನಾನು ಅದರಲ್ಲಿ ಒಬ್ಬ ಸಣ್ಣ ಒಬ್ಬ ಸ್ನೇಹಿತನೊಬ್ಬನ ಜೊತೆಲಿ ಇಟ್ಕೊಂಡಿದ್ದೆ.
ಹ್ಞೂ
ಸಮಾಜ ಸೇವೆ ಅಂದರೆ ನಿಮಗೆ ಗೊತ್ತು ಚೆನ್ನಾಗಿ. ಈಗ ಇಲ್ಲಿ ಎಂಟುವರೆಗೆ ಗಂಗಾರತಿ ಮಾಡ್ತೀವಿ ಅಂದ್ಕೊಂಡು ಹತ್ತು ಗಂಟೆ ಆಯ್ತು ಅವನು.
ಕರೆಕ್ಟ್, ಹೆಚ್ಚು ಕಮ್ಮಿ ಆಗ್ತದೆ.
ಆವಾಗ ಹಂಗಾದಾಗ ಏನಾದ ನನ್ನ ಸ್ನೇಹಿತ ಒಂದು ಮಾತು ಹೇಳ್ದೆ, ಡ್ರೈವರ್ ಅಂತ ಕರೆಯಲ್ಲ, ನನ್ನ ಸ್ನೇಹಿತ ಒಂದು ಮಾತಂದು, ನೀವು ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ತೀರಿ, ಬೆಳಗ್ಗೆ ಬರ್ತೀರಿ, ನಾವೇನು ಮಾಡಬೇಕು, ನೀವು ಕೊಡೋ ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಸಂಬಳ, ನಾವು ಇಲ್ಲದೇವ್ರೆ ನಿಮ್ಮ ಜೀವನ ನಡೆಯಲ್ಲ.
ಹ್ಞೂ
ಅದೊಂದು ಮಾತು ತುಂಬ ತಲೆ ಒಳಗಡೆ ಇರೋದು. ನಮ್ಮ ಕೈಲಿ ಸಾಧನೆ ಮಾಡದೇ ಇರೋದು ಏನಾಯ್ತು ಅಂತ ನನ್ನ ಸ್ನೇಹಿತನೇ ಕರ್ಕೊಂಡು ಡ್ರೈವಿಂಗ್ ಕಲ್ತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ನಂಬಲ್ಲ, ನನ್ನ ಹಳೆ ಕಾರು ಐದು ಲಕ್ಷ ಓಡಿಸಿದ್ದೆ. ಈಗ ಆಲ್ರೆಡಿ ಈಗ ತೊಗೊಂಡು ಇನ್ನೂ ಮೂರು ತಿಂಗಳಾಯಿತು.
ಹ್ಞೂ ಹೌದಾ ಹೌದಾ ಐದು ಲಕ್ಷ ಕಿಲೋಮೀಟರ್ ಓಡಿದೆ.
ಈಗ ಮೂರು ತಿಂಗಳಾಯಿತು ಈಗ ಮೂರು ತಿಂಗಳಾಯಿತು, ಈಗಾಗಲೇ ನಲ್ವತ್ತು ಸಾವಿರ ಓಡಿಸಿದ್ದೆ.
ಹ್ಞೂ
ವಿಷಯ ಏನಂದರೆ, ನಮ್ಮ ಎದೆ ಒಳಗಡೆ ಭಯ ಇರಬೇಕು, ಏನಾದರೂ ಒಂದು ಮಾಡ್ತೀವಿ ಅನ್ನೋ ಆಸೆ ಇರಬೇಕು, ಆಸಕ್ತಿ ಇರಬೇಕು. ಪುಣ್ಯಾತ್ಮರು ಕೊಡೋ ದುಡ್ಡು ವೇಸ್ಟ್ ಆಗ್ಬಾರ್ದು ಅನ್ನೋ ನಮ್ಮ ಆಲೋಚನೆ ಇದ್ದರೆ ಎಲ್ಲನೂ ಸಾಧ್ಯ. Everything is possible. But ದೃಢತೆ ಒಂದು ಚೆನ್ನಾಗಿರ್ಬೇಕಷ್ಟೆ. ಕಷ್ಟಪಟ್ಟು ಕಲಿತೆ, ಇವತ್ತು ಗಾಡಿ ಓಡಿಸ್ತಾ ಇದ್ದೀನಿ. ನಾನು ಓಡಿಸ್ತಾ ಇದ್ದೀನಿ ಅನ್ನೋದಕ್ಕಿಂತ ಭಗವಂತ ಓಡಿಸ್ತಾನೆ, ನಾನು ಗಾಡಿ ಛಲ ಇತ್ತು ಸರ್.
ನಿಮ್ಮ ಜೊತೆ
ಒಬ್ಬರು ಕೂಡ ಇನ್ನೊಬ್ರು ಕೈ ತೋರಿಸಿ ಮಾತಾಡಬಾರ್ದು, ನೀನು ಹ್ಯಾಂಡಿಕ್ಯಾಪ್ಟು, ನಿನ್ನ ಕೈಲಿ ಸಾಧ್ಯ ಇಲ್ಲ ಅನ್ಬಾರ್ದು. ಅದಕ್ಕೊಂದು ಉದಾಹರಣೆಯಾಗಿ ಬದುಕಬೇಕು ಲೈಫಲ್ಲಿ.
ಇಂಥ ಸಾಮಾಜಿಕ ಕಾರ್ಯಕ್ರಮಕ್ಕೆ ನೀವು ಹೋಗ್ತಾ ಇರ್ತೀರಿ ಸರ್, ನಿಮ್ಮ ಜೊತೆ ಯಾರು ಜೊತೆ ಆಗ್ತಾರ?
ಹೌದು,
ಮತ್ತೆ ಫ್ಯಾಮಿಲಿ ಅಂತ ಯಾರು ಜೊತೆ ಆಗ್ತಾರಾ?
ಜೊತೆ ಯಾರೂ ಇಲ್ಲ ಸರ್. ನಾನು ನಾನು ಎಲ್ಲೂ ಯಾರು ಕರ್ಕೊಂಡು ಹೋಗೋದೇ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ಹೌದು, ನಾನು ಯಾರು ಕರ್ ಇದು ಊರು ತುಂಬ ಸ್ನೇಹಿತರೆ ಸರ್.
ಇವತ್ತು ನೀವು ಒಬ್ಬರೇ ಬಂದಿದ್ದೀರಿ.
ಈಗ ಇಲ್ಲಿ ಬಂದ ಗೋವರ್ಧನ ಫೋನ್ ಮಾಡ್ತೀನಿ, ಯಶೋ ಫೋನ್ ಮಾಡ್ತೀನಿ, ಯಾರೋ ಬರ್ತಾರೆ. ಬೆಳಗ್ಗೆ ಇದು ಹೊಟ್ಟೆಲ್ಲ ಬ್ಯಾಂಡೇಜ್ ಆಗಬೇಕು, ನಾನು ಕ್ಲೀನ್ ಮಾಡಿ.
ಹಾಂ, ಇದ್ರ ಬಗ್ಗೆ ನಾನು ಕೇಳಬೇಕಂತ ಇದ್ದೆ ಸರ್. ಏನು ಸರ್ ಇದು ಕತೆ?
ಇದು ಗಾಡಿ ಲಾರಿ ಹತ್ತಿದಾಗ ಈ ಕರಳೆಲ್ಲ ಇಲ್ಲಿ ಹತ್ತಿ ಕೈ ಮೇಲೆ ಹತ್ತೋಗಿದ್ದು, ಇದೆಲ್ಲ ಹೊರಗಡೆ ಈಚೆ ಬಂದಿದ್ದು.
ದೈಹಿಕವಾಗಿ ಮೈ ಮೇಲೆ ಹತ್ತೋಗಿತ್ತು. ಮೈ ಗಾಡ್. ಹಾಂ ಹಾಂ
ಅದನ್ನು ಆ ಟೈಮಲ್ಲಿ ಒಳಗಡೆ ಹಾಕೋಕ್ಕಾಗಲಿಲ್ಲ, ಅದನ್ನು ಒಳಗಡೆ ಹಾಕೋಕ್ಕಾಗಲಿಲ್ಲ.
ಹಾಂ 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 ಹಾಂ
ಸೊ ಹಂಗಾಗಿ ಅದು ಹೊರಗಡೆನೇ ಇದೆ. ಬೆಳಗ್ಗೆ ಎದ್ದು ಅದನ್ನು ಇದೂ ಹೊರತು ಹೊರಗಡೆ ಇದೆ, ಇವತ್ತು ಹೊರಗಡೆನೇ ಇದೆ.
ಇವತ್ತು ಅದು ಹೊರಗಡೆಯಿಂದನೇ ಫಂಕ್ಷನ್ ಮಾಡ್ತಾ ಇದೆ.
ಬೆಳಗ್ಗೆ ಎದ್ದು ಸಾಯಂಕಾಲ ಬೆಳಗ್ಗೆ ಎರಡು ಟೈಮು ಸ್ನಾನ ಮಾಡಿ ಅದನ್ನು ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಮಾಡಿ ತಿರ್ಗಾ ಬ್ಯಾಂಡೇಜ್ ಕಟ್ಟಿ ಅದ್ರ ಮೇಲೆ ಒಂದು ಬಟ್ಟೆ ಕಟ್ಟಿ ಅದ್ರ ಮೇಲೆ ಒಂದು ಕವರ್ ಕಟ್ಕೊಂಡು, ಅದೇನೋ ಬ್ಲೀಡಿಂಗ್ ಆದರೆ ಈಚೆ ಬರೋನು ಅದ್ರ ಮೇಲೆ ಒಂದು ಬಟ್ಟೆ ಕಟ್ಕೊಂಡು ಬೆಳಗ್ಗೆ ಎದ್ದು ಹೋರಾಟಕ್ಕೆ ಸ್ಟಾರ್ಟ್ ಮಾಡಿ.
ಈ ಕೆಲಸ ತಾವು ಸ್ವತಃ ಮಾಡ್ಕೋಬೇಕು ಡೈಲಿ.
ಇದೆಲ್ಲ ನಾನು ಮಾಡ್ಕೋತೀನಿ. ಕಟ್ಟುವಾಗ ಒಬ್ಬರ ಅವಶ್ಯಕತೆ ಇರ್ತದೆ. ಆವಾಗ ನನ್ನ ಸ್ನೇಹಿತರು ನೋಡಿ, ಇವಾಗ ಇಲ್ಲಿ ಬಂದಾಗ ಯಶೋಗಾಗಲಿ ನಮ್ಮ ಗೋವರ್ಧನನ್ಗಾಗಲಿ ಯಾರಿಗೋ ಒಬ್ರು ಫೋನ್ ಮಾಡ್ತೀನಿ, ಯಾರೋ ಬಂದು ಕಟ್ಕೊಟ್ಬಿಟ್ಟೈತಾರೆ. ಎಲ್ಲೇ ಹೋದ್ರು ಅಷ್ಟೇ ಅದೇ ಥರದ ಸ್ನೇಹಿತರುಗಳಿದ್ದಾರೆ, ಇಡೀ ಕರ್ನಾಟಕದಲ್ಲಿದ್ದಾರೆ. ನಾನು ಒಬ್ಬನೇ ಹೋಗೋಕ್ಕೇನು ಭಯ ಪಡೋದೇ ಇಲ್ಲ. ಎಲ್ಲೇ ಹೋದರೂ ಅವರೇ ರಿಸೀವ್ ಮಾಡಿ ಅವರೇ ಕರ್ಕೊಂಡೋಗಿ ಅವರೇ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಸರ್, ಇದು ಈ ಘಟ್ಟದ ಮೇಲಿನವ್ರು ನೀವು, ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಈ ಘಟ್ಟದ ಕೆಳಗಿನ ಕನೆಕ್ಷನ್ ಹೆಂಗೆ ಬಿಲ್ಡ್ ಆಯ್ತು ನಿಮಗೆ?
ಹಾಂ ಸರ್, ನಾನು ಘಟ್ಟದ ಮೇಲ್ಗಡೆ ಫಸ್ಟು ಸಿಗಂದೂರು ಬಂದೆ.
ಓಕೆ
ಅದಾದ ನಂತರ ಅಲ್ಲಿನ ಆ ದೇವಸ್ಥಾನದಲ್ಲೂ ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾವು ಪ್ರಾರಂಭ ಮಾಡಿದ್ವಿ. ಅದಾದಮೇಲೆ ನಮ್ಮ ಹೊಗೆಹುಡ್ಡಿ ಕ್ಷೇತ್ರ ಸರ್, ಅಲ್ಲಿಂದ ಸಾಮಾಜಿಕ ಕಾರ್ಯಕ್ರಮಗಳು ಸ್ಟಾರ್ಟ್ ಆಯಿತು.
ಓಕೆ
ಅಲ್ಲಿಂದ ಈ ಕೆಳಗಡೆ ಘಟ್ಟದವರೆಲ್ಲ ನನಗೆ ಪರಿಚಯ ಆದರು. ಇಲ್ಲಿನ ಎಲ್ಲ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅವರು ಪ್ರೇರೇಪಣೆ ಕೊಟ್ಟರು. ಎಲ್ಲರನ್ನೂ ಕರ್ಕೊಂಬಂದರು. ಅನಂತ್ ನಾಯಕರು, ನಮ್ಮ ಯಶು, ಗೋವರ್ಧನ, ನಮ್ಮ ಸೋಮಪ್ಪ, ನಮ್ಮ ಈಗ ರಾಮಚಂದ್ರ ನಾಯಕರು, ಇವರೆಲ್ಲ ಸೇರ್ಕೊಂಡು ಏನು ಮಾಡೋದು, ಇಲ್ಲ ಕೆಳಗಡೆ ಭಾಗದಲ್ಲೂ ತುಂಬ ಬಡ ಮಕ್ಕಳಿದ್ದಾರೆ, ಬನ್ನಿ ಇಲ್ಲೂ ಸೇವೆ ಮಾಡೋಣ ಅಂತ ಕರ್ಕೊಂಬಂದರು. ಇಲ್ಲೂ ಮಾಡ್ತಾಯಿದ್ದೀವಿ.
ಈ ಸಾಮಾಜಿಕ ಕಾರ್ಯ ಚೈನ್ ಹಂಗೆ ಹೋಗ್ತಾನೆ ಇದೆ ಸರ್.
ಬಂತು ಬಂತು ಬಂತು. ಯಾಕೆಂದರೆ ಸರ್, ಈಗ ನೀವೆಲ್ಲ ಹೇಳ್ದಂಗೆ ನದಿ ಎಲ್ಲೋ ಹುಡ್ತದೆ, ಇಲ್ಲಿಗೆ ಬಂದು ಸೇರ್ತದೆ ಸರ್. ಹಿಂಗೆ ನಾನು ನಾನ್ನೂರು ಕಿಲೋಮೀಟ್ರ್ ಹಿಂದೆ ಇದ್ದೀನಿ ಸರ್, ಇವತ್ತು ಇಲ್ಲಿ ಗಂಟ ಕರ್ಕೊಂಬಂದಿದ್ದೀನಿ ಸರ್.
ಹೌದು
ಯಾಕೆಂದರೆ ಏನಕ್ಕೆ ಕರ್ಕೊಂಬತ್ತು ಅಂದರೆ ನಮ್ಮ ಇಂಟೆನ್ಷನ್ ಕರೆಕ್ಟಾಗಿದೆ ಸರ್. ಯಾವತ್ತಾದರೂ ನಮ್ಮ ದೃಷ್ಟಿ, ನಾವು ಮಾಡೋ ಕೆಲಸ ಕರೆಕ್ಟಾಗಿದ್ದರೆ ಆಟೋಮೆಟಿಕ್ಲಿ ಕರ್ಕೊಂಬರ್ತಾರೆ ಸರ್. ಸರ್ ವೀಲ್ ಚೇರ್ಲಿ ಓಡಾಡ್ತಿದ್ದೆ ಸರ್, ಊಟಕ್ಕಿರಲಿಲ್ಲ ಸರ್. ಒಂದೊತ್ತು ಊಟ ಮಾಡಿ ಎರಡೊತ್ತು ಉಪವಾಸ ಇರ್ತಿದ್ವಿ, ಜೀವನನೂ ನೋಡಿದ್ದೀವಿ ಸರ್. ಇವತ್ತು ಕಾರಲ್ಲಿ ಓಡಾಡ್ತಾಯಿದ್ದೀವಿ. ಅವತ್ತು ಒಬ್ಬರು ನಾನು ಮಾತಾಡ್ಸೋರಿಲ್ಲ ಸರ್, ಇವತ್ತು ಸಾವಿರಾರು ಜನ ಸಾವಿರಾರು ಜನ ಮಾತಾಡ್ಸೋರು ಅವರು ಸರ್. ಇದಕ್ಕಿಂತ ಜೀವನದಲ್ಲಿ ಇನ್ನೇನು ಸಾಧನೆ ಮಾಡಬೇಕು? ಇವಾಗೆಲ್ಲ ಕೊಟ್ಟಿದ್ದೆಲ್ಲ ವೇಸ್ಟ್ ಸರ್. ಯಾರೋ ಪುಣ್ಯಾತ್ಮರು ಕೊಟ್ಟಿದ್ದು, ನಮ್ಮ ಅಪ್ರಾಣೆ ನನ್ನ ಕೈಯಿಂದ ಅಂತೂ ನಾನು ಕೊಡಲಿಲ್ಲ. ಸುಮ್ಮನೆ ಒಂದು ಮೆಸೇಜ್ ಕಳಿಸ್ದೆ ಸರ್, ಹಿಂಗೊಂದು ಕಾರ್ಯಕ್ರಮ ಇದೆ ಅಂತ, ಹಿರಿಯ ನಾಗರಿಕರಿದ್ದಾರೆ, ಅವ್ರಿಗೊಂದು ಸಹಾಯ ಆಗಬೇಕು ಅಂತ ಕಳಿಸ್ದೆ. ಆಫೀಸಿಗೆ ತಂದು ಕೊಟ್ಟರು, ಎತ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಬರೋ ಹೋಗೋ ಪೆಟ್ರೋಲ್ ಅಷ್ಟೇ ಸರ್ ನಂದು, ಇನ್ನು ಮಿಕ್ಕಿದೆಲ್ಲ ಪುಣ್ಯಾತ್ಮರು ಮಾಡಿರೋದು
ಸರ್. ನಿಮ್ಮ ಕನ್ಸೆಪ್ಟ್ ಇದೆಯಲ್ಲ, ಈ ಧಾರ್ಮಿಕ ಕಾರ್ಯದಲ್ಲಿ ಸಾಮಾಜಿಕ ಕಾರ್ಯಗಳು, ಇದು ಒಂಥರ ವಿಶೇಷವಾಗಿದೆ ಸರ್. ಇದು ಎಲ್ಲರ ಲೆಕ್ಕದಲ್ಲೂ ಹಾಗೆ ಮುಂದುವರ್ಕೊಂತ ಹೋಗ್ಬೇಕು ಅಂತ, ಇದು ಎಷ್ಟು ಮಟ್ಟಿಗೆ ಸಾಕಾರ ಆಗ್ಬೋದಾ ಸರ್?
ಸರ್. ನಿಜವಾಗ್ಲೂ ಸರ್, ನಾನು ಫಸ್ಟು ಸಿಗಂದೂರಲ್ಲಿ ಸ್ಟಾರ್ಟ್ ಮಾಡಿದ್ದೆ ಸರ್. ಸುಮಾರು ಒಂದು ಹತ್ತು ಹದಿನೈದು ಜನ ಕಣ್ಣಿಲ್ಲದೆ ಇರೋ ಮಕ್ಕಳನ್ನ ಕರ್ಕೊಂಬಂದು ಅವರಲ್ಲಿ ಒಂದು ಒಳ್ಳೆ ಪ್ರತಿಭೆ ಇತ್ತು ಸರ್. ಅವ್ರು ಹಾಡು ಆಡಿದ್ರೆ ಕೇಳಿದ್ರೆ ಪುಟ್ಟರಾಜ್ ಗಾಯಗಳು ಎದ್ದು ಬಂದಂಗೆ ಇರ್ತದೆ. ಆ ಮಕ್ಕಳನ್ನ ಕರ್ಕೊಂಬಂದು ರಾಮಪ್ಪನವ್ರ ಮುಂದೆ ಕುಂಡಿಸ್ತೆ ಸರ್ ಫಸ್ಟ್ ಟೈಮ್. ಅಪ್ಪಾಜಿ ಇವ್ರದ್ದೊಂದು ಕಾರ್ಯಕ್ರಮ ಆಗಬೇಕು, ಏ ಇವೆಲ್ಲ ಮಾಡೋಕ್ಕಾಯ್ತದೆ, ಜನ ಸೇರ್ತಾರೆ, ನೀವು ಕಾರ್ಯಕ್ರಮ ಅನೌನ್ಸ್ಮೆಂಟ್ ಮಾಡಿ ಜನ ಸೇರ್ಸೋದು ಯಾರು. ನಿಜವಾಗ್ಲೂ ಸರ್, ಮೊದಲನೇ ಕಾರ್ಯಕ್ರಮ ಮಾಡೋದು ಅದು ಕೊಟ್ಟ ಯಶಸ್ಸು ಇಡೀ ಎಂಟೈರ್ ಕರ್ನಾಟಕ ಆ ಕಾರ್ಯಕ್ರಮ ಮಾಡಿದಾಗ ನಾವು ಯಾರಿಗೂ ಕಮ್ಮಿ ಇಲ್ಲ. ಅದರಿಂದ ಇವತ್ತು ಎಷ್ಟೋ ಜನ ಕಣ್ಣಿಲ್ದೇ ಇರೋ ಮಕ್ಕಳು ಆರ್ಕೆಸ್ಟ್ರಾ ಮಾಡ್ತಾರೆ, ಅವರಲ್ಲಿ ಒಂದು ಧೈರ್ಯ ಬಂತು, ನಾವು ಆಡೋದ್ರು ಕೇಳೋರು ಅವ್ರೇನಾದ್ರು. ಅದೇ ಹೊಗೆ ಒಡ್ಡಿಗೆ ಬಂದೆ ಸರ್. ಎಸ್ ಎಲ್ ಸಿ ಮಕ್ಕಳಿಗೆ ಆ ಭಾಗದಲ್ಲಿ ಸ್ಕ್ಯಾನರ್ ಅನ್ನೋದು ಸಿಗ್ತಾ ಇರಲಿಲ್ಲ ಸರ್, ಗೈಡ್ಗಳು ಸಿಗ್ತಾ ಇರಲಿಲ್ಲ. ಆ ಗೈಡ್ಗಳು ತೊಗೊಬಂದು ಅನಂತ್ ನಾಯ್ಕರಿಗೆ ಹೇಳಿದೆ, ಸರ್ ಇಲ್ಲ ಸರ್ ಗೈಡ್ ಕೊಡೋಣ, ಅವತ್ತು ವಯಸ್ಸಾದವ್ರಿಗೆ ಊರುಗಳು ಕೊಡೋಣ, ವೀಲ್ ಚೇರ್ ಕೊಡೋಣ. ಅವರಿಬ್ಬರು ಅವತ್ತು ಯೋಚನೆ ಮಾಡಬೇಕಾದ್ರೆ, ಏ ಬಿಡು ನಾವು ದೇವಸ್ಥಾನದಲ್ಲಿ ಪೂಜೆ ಹವನ ಪುನಸ್ಕಾರ ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿರೋಣ ಸಾಕು, ಇವೆಲ್ಲ ಏನಕ್ಕೆ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಿದ್ರೆ ಇವತ್ತು ಆ ಕ್ಷೇತ್ರ ಆ ಮಟ್ಟಕ್ಕೆ ಬೆಳೀತಾ ಇದೆ.
ಸಿಗಂದೂರು ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಬಣ್ಣ ಸುಣ್ಣ ಹೊಡಿತಾರೆ ಸರ್, ಎಷ್ಟೋ ಸರ್ಕಾರಿಗಳಿಗೆ ಸೇವೆ ಕೊಡ್ತಾರೆ. ನಮ್ಮ ಹೊಗೆವಡ್ಡಿ ದೇವಸ್ಥಾನ ಪ್ರತಿ ವರ್ಷ ಸಾಮಾಜಿಕ ಕಾರ್ಯಕ್ರಮ ಭಿನ್ನವಾಗಿ ತೊಗೊಂಡೈತೆ. ಶೃಂಗೇರಿ ಮಠದಲ್ಲಿ ಮಾಡಿದ್ದೀನಿ ಸರ್, ರಾಮಚಂದ್ರಪುರ ಮಠದಲ್ಲಿ ಮಾಡ್ತಾಯಿದ್ದೀನಿ, ಕನಕಪುರ ದೇಗುಲ ಮಠದಲ್ಲಿ ಮಾಡ್ತಾಯಿದ್ದೀನಿ, ಮಳ್ಳೆ ಮಠದಲ್ಲಿ ಮಾಡ್ತಾಯಿದ್ದೀನಿ. ಹದಿನೇಳು ಮಠದವ್ರು ಏನೇ ಒಂದು ಕಾರ್ಯಕ್ರಮ ಮಾಡೋದು ಇಲ್ಲಿವರೆಗೂ. ಮೊನ್ನೆ ನೊಣವನ್ಕೆರೆಯಲ್ಲಿ ಸರ್ ಕೈ ಕಾಲು ಮುರಿದೋಗೋಂಥವ್ರಿಗೆ ಸುಮಾರು ನೊಣವನ್ಕೆರೆ ಮಠದವ್ರು ಒಂದೂವರೆ ಕೋಟಿ ಖರ್ಚು ಮಾಡಿ ಎಲ್ಲ ತಾಲೂಕುಗಳಿಗೂ ಬಸ್ ಹಾಕಿ ಕೃತಕ ಕೈ ಕಾಲುಗಳನ್ನ ಹಾಕ್ಸ್ಕೊಟ್ರು ಸರ್. ಒಂದೇ ರಿಕ್ವೆಸ್ಟ್ ನಾನು ಮಾಡ್ಕೊಳ್ಳಿ, ನೀವು ಪೂಜೆ ಮಾಡಿ ಹವನ ಮಾಡಿ ಅಂತ ಯಾರನ್ನೂ ಕೇಳ್ಕೊಳ್ಳೋ ಸರ್. ಕಾಲಿಲ್ಲ ಕಾಲು ಹಾಕ್ಸ್ಕೊಡಿ, ವೀಲ್ ಚೇರ್ಲ ವೀಲ್ ಚೇರ್ ಕೊಡಿ. ಮತ್ತು ನಾಳೆ ಬೆಳಗ್ಗೆ ಶೃಂಗೇರಿ ಮಠಕ್ಕೆ ಹೋಗ್ತಾ ಇದ್ದೀನಿ, ಅವರೊಂದು ಮೂವತ್ತೈದು ವೀಲ್ ಚೇರ್ ಕೊಡಬೇಕು, ಯಾರ್ಯಾರಿಗೆ ಕೊಡಬೇಕು ಅನ್ನೋದು ಲಿಸ್ಟ್ ಮಾಡ್ಕೊಂಬಂತ ಹೇಳಿ. ಸೊ ಬದಲಾವಣೆ ಒಂದು ಕಡೆಯಿಂದ ಸ್ಟಾರ್ಟ್ ಆಗಬೇಕು ಸರ್. ನಮ್ಮ ಅಪ್ರೋಚ್ ಕರೆಕ್ಟಾಗಿರ್ಬೇಕು, ನಮ್ಮ ಆಸಕ್ತಿ ಕರೆಕ್ಟಾಗಿರ್ಬೇಕು, ಅದನ್ನು ಮುಟ್ಸೋವಂಥ ಧೈರ್ಯ ನಾವು ಮಾಡಬೇಕು. ನಮ್ಮ ಈ ಕುದುರೆ ವೀರಪ್ಪನ ದೇವಸ್ಥಾನದಲ್ಲಿ ಆಗಿದ್ದು ಅಷ್ಟೇ. ಈ ಕಾರ್ಯಕ್ರಮಗಳನ್ನೆಲ್ಲ ಅವ್ರು ನೋಡಿದ್ರು, ಇಲ್ಲ ಮಾಡಲೇಬೇಕು ಅಂತ ಮಾಡ್ತಾಯಿದ್ವಿ. ಇವತ್ತು ಭಟ್ಕಳದವ್ರಿಗೆ ಇಪ್ಪತ್ತೈದು ವೀಲ್ ಚೇರ್ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಅತಿ ಶೀಘ್ರದಲ್ಲೇ ಕೊಡ್ತೀವಿ, ಅತಿ ಶೀಘ್ರದಲ್ಲೇ ಕೊಡ್ತೀವಿ. ಬದಲಾವಣೆ ಸಾಧ್ಯ ಸರ್, ನಾವು ಪ್ರಯತ್ನ ಪಡ್ತಾ ಇರಬೇಕು. ಸೋಲು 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 ಅಂದಮೇಲೆ ಗೆಲುವು ಬಂದೇ ಬರುತ್ತೆ. ಪ್ರಯತ್ನ ಬಿಡಬಾರ್ದು ಅಷ್ಟೆ. ಬಿಡದೇವ್ರ ಖಂಡಿತ. ಸಾಮಾಜಿಕ ಅನ್ನೋದು ಏನೂ ಇಲ್ಲ ಸರ್. ಧಾರ್ಮಿಕ ನೀವು ನೂರು ಹೋಮ ಮಾಡಿ ಸರ್, ಅದೇ ಒಬ್ಬ ಕಾಲಿಲ್ದೇವ್ರನಿಗೊಂದು ಕಾಲು ಕೊಡಿ ಸರ್, ಅದಕ್ಕಿಂತ ಹೋಮ ದೊಡ್ಡದಲ್ಲ, ಹೋಮಕ್ಕಿಂತ ದೊಡ್ಡದಲ್ಲ. ನೂರು ಶಾಲೆ ಕಟ್ಟೋದು ಬೇಡ ಸರ್, ಅಲ್ಲಿ ಒಳಗಡೆ ಇರೋ ಹತ್ತು ಮಕ್ಕಳಿಗೆ ಹತ್ತತ್ತು ಬುಕ್ ಕೊಡಿ ಸರ್. ನಿಜ ಅಲ್ಲ ಅಣ್ಣ? ಹತ್ತು ಬುಕ್ ಕೊಡೋಣ ಸರ್, ಅದಕ್ಕಿಂತ ಪುಣ್ಯ ಸರ್. ಇವತ್ತು ನಾನು ಈ ಭಾಗದಲ್ಲಿ ಹಿಂಗೆ ಸೇ ಕಾರಲ್ಲಿ ಹಿಂಗೆ ಹೋಯ್ತಾರೆ ಎಲ್ಲ ಮಕ್ಕಳು ಮಂಜಣ್ಣ ಮಂಜಣ್ಣ ಅಂತ ಕರೀತಾರೆ ಸರ್. ನಾನು ಕೊಟ್ಟಿದ್ದ ಬುಕ್ಕಂದಲ್ಲ ಸರ್, ನಾವು ತೊಗೊಂಡೋಗಿ ಅವ್ರು ತುಂಬಿದ ಒಂದು ಆತ್ಮಧೈರ್ಯದಿಂದ ಇಷ್ಟು ಮಾಡೋಣ. ಸಾಮಾಜಿಕ ಕಾರ್ಯಕ್ರಮಗಳು ಯಾವಾಗೂ ನಡೀತಾ ಇರಬೇಕು ಸರ್. ಯಾಕಂದ್ರೆ ಒಬ್ರು ಕಷ್ಟ ಅಂದಾಗ ನಾವು ಕಣ್ಣೀರು ಹಾಕ್ದಾಗ ಮಾತ್ರ ಈ ಸಮಾಜ ಉಳ್ಕೊಳ್ಳೋಕೆ ಸಾಧ್ಯ. ಬಿಡು ಅವನೇನೋ ಇವತ್ತು ನನ್ನೇ ನೋಡಿ, ನಾನು ಇವತ್ತು ಡಾಕ್ಟ್ರ್ ಹೇಳ್ತಾರೆ ಈಗ ಒಂದು ತಿಂಗಳಿಂದ ನಾನು ರೆಸ್ಟಲ್ಲಿದ್ದೆ ಸರ್, ಮುಂದೆ ಬಿದ್ದರೆ ನಾನು ಉಳಿಯಲ್ಲ ಸರ್, ಬಟ್ ಆದರೆ ನಾನು ಬೀಳಲ್ಲ ಸರ್. ಯಾಕೆಂದರೆ ಇಷ್ಟು ಜನಗಳ ಆಶೀರ್ವಾದ ನನ್ನ ತಲೆ ಮೇಲೆ ಇದೆ ಸರ್, ಹಂಗಾಗಿ ನಾನು ಬೀಳಲ್ಲ, ನನಗೆ ಗೊತ್ತದು ಚೆನ್ನಾಗಿ. ನಾನು ಹೋರಾಟ ಮಾಡ್ತೀನಿ. ನಮ್ಮ ಡಾಕ್ಟ್ರ್ ಹೇಳಿದ್ರು ಇದು ಆಪ್ರೇಷನ್ ಮಾಡಲೇಬೇಕೀಗ ಅರ್ಜೆಂಟಾಗಿ ಅಂತ. ಭಯ ಇಲ್ಲ, ಇರೋ ಗಂಟ ಮಾಡ್ತಾ ಇರೋಣ, ಕರೆದಾಗ ಭಗವಂತ ಇರೋ ಗಂಟ ಒಳ್ಳೇದು ಮಾಡು ಹೋಗು.
Thank you sir. ನಿಮ್ಮ ತುಂಬ ಬ್ಯುಸಿ ಶೆಡ್ಯೂಲಲ್ಲೂ ನಮ್ಮ ಜೊತೆ ನಮ್ಮ ಚಾನಲ್ ಜೊತೆ ಮಾತಾಡಿ ನಮ್ಮ ಭಾಗ್ಯ ಅಂತ ನಾನು ಎಣಿಸ್ಕೋತೀನಿ.
ಬ್ಯುಸಿ ಶೆಡ್ಯೂಲ್ ಅನ್ನೋಕ್ಕಿಂತ ನಮ್ಮಂಥವ್ರನ್ನ ಗುರುತಿಸಿ ಒಂದು ಇಂಟರ್ವ್ಯೂ ತೊಗೊಂಡ್ರಲ್ಲ, ನಿಮ್ಮ ಪಾದಾರವಿಂದಗಳಿಗೆ ನಾನು ಇಲ್ಲಿಂದನೇ ನಮಸ್ಕಾರ ಮಾಡ್ತೀನಿ sir.
ಅಯ್ಯೋ, thank you sir, thank you so much.
Thank you so much sir, thank you, thank you, thanks sir.
ಸ್ನೇಹಿತರೆ, ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರೆ ಅಪರೂಪಕ್ಕೆಲ್ಲೋ ಸಿಕ್ಸ್ ಮಂತು ಸೆವೆನ್ ಮಂತು ಊರು ಬರ್ತೀವಿ. ಊರು ಬಂದಾಗ ನಮ್ಗೆ ಯಾರು ಈ ಘಟನೆಯಿಂದ ಕೆಳಗಡೆ ಬಂದು ಹೋಗ್ತಾರೆ ಅಂತ ಅನಿಸುತ್ತೆ. ಅಂಥದ್ರಲ್ಲಿ ಅಂಥ ಒಬ್ಬ ವ್ಯಕ್ತಿ ನಿಜವಾಗ್ಲೂ ಅವರು ಪುಣ್ಯಾತ್ಮ ಅಂತ ಹೇಳ್ಬೇಕು. ಅಂಥವ್ರು ಈ ಥರ ಇಷ್ಟು ದೂರ ರಾಮನಗರ, ಎಲ್ಲೋ ರಾಮನಗರದಿಂದ ಘಟ್ಟದ ಕೆಳಗಿಳಿದು ಇಲ್ಲಿ ಬಂದು ಸಾಮಾಜಿಕ ಕೆಲಸವನ್ನು ಮಾಡಿ ಯಾರಿಗೆ ಊರುಗೋಲಿಲ್ಲ, ಯಾವ ವಿದ್ಯಾರ್ಥಿಗಳಿಗೆ ಪುಸ್ತಕ ಇಲ್ಲ, ಅದನ್ನು ಗುರುತಿಸಿ ಆ ಕೆಲಸವನ್ನು ಮಾಡಿ ಹೋಗ್ತಾರಲ್ಲ, ಅದು ನಿಜವಾಗ್ಲೂ ನಾವೆಲ್ಲ ಅವರ ಪಾದದ ಧೂಳಿಗೆ ಸಮ ಅಂತ ನನಗೆ ಅನಿಸ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.